ಮತ್ತೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಶಿಲಘಟ್ಟ ತಾಲೂಕು ಮತ್ತು ಚಿಲ್ಘಟ್ಟ ನಗರ ಜನತೆಗೆ ಹಾಗೂ ಏನು ಹೊಸ ವರ್ಷ ದಿವಸ ಆಚರಣೆ ಮಾಡುವಂಥ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿಯೋ ಹಂತದಲ್ಲಿರುವ ಹೊಸ ಹಳೆಯ ವರ್ಷನ ಹೊಸ ವರ್ಷನ ತೆಗೆದುಕೊಳ್ಳೋದಕ್ಕೆ ಇಬ್ರ ಸಂಭ್ರಮ ಮಾಡುವಂಥ ಸಾರ್ವಜನಿಕರು ಹನ್ನೆರಡೂವರೆ ಒಳಗೆ ಎಲ್ಲ ಅವರವ್ರ ಮನೆಗಳ ಹತ್ರ ಅವರವರ ಏರ್ಯದಲ್ಲಿ ಶಾಂತಿ ರೀತಿಯಲ್ಲಿ ಹೊಸ ವರ್ಷನ ಆಚರಣೆ ಮಾಡೋಣ ಹೊಸ ವರ್ಷದ ನೆಮ್ಮದಿಯಿಂದ ಆ ತಾಯಿ ಕರ್ನಾಟಕ ಮಾತೆ ಮತ್ತು ಭಾರತಾಮಯ ಇಡೀ ದೇಶದ ಜನನ ಹೊಸ ವರ್ಷನ ಆಚರಣೆ ಮಾಡ್ತೀವಿ ಅದರ ಜೊತೆಗೆ ವಾಹನಗಳಲ್ಲಿ ನಿಂತ್ಕೊಂಡು ರಸ್ತೆಗಳಲ್ಲಿ ಹಿಡಿಯೋದು ಮತ್ತು ವೀಲ್ ಡ್ರೈವಿಂಗ್ ಮಾಡುವಂಥದ್ದು ಯಾವುದೇ ಕಂಡುಬಂದದಲ್ಲಿ ಅವರಿಗೆ ಪ್ರಕರಣಗಳು ದಾಖಲಾಗ್ತವೆ ಅದರ ಜೊತೆಗೆ ಅವ್ರನ್ನ ಅರೆಸ್ಟ್ ಕೂಡ ಮಾಡಬೇಕಾಗ್ತದೆ ಏನು ಹೊಸ ವರ್ಷನ ಶಾಂತಿ ರೀತಿಯಲ್ಲಿ ನಮ್ಮ ಶಿಲ್ಘಟ್ಟ ನಗರ ಮತ್ತು ಶಿಲ್ಘಟ್ಟ ಜನತೆ ಸಾರ್ವಜನಿಕ ತಾಲೂಕಿನಾದ್ಯಂತ ನೆಮ್ಮದಿಯಿಂದ ಹೊಸ ವರ್ಷನ ಆಚರಣೆ ಮಾಡಲಿ ಅಂತೇಳಿ ನಾನು ಅವರಿಗೆ ಆರ್ಥಿಕವಾಗಿ ಶುಭಾಶಯಗಳನ್ನು ಕೋರ್ತೇನೆ ಮತ್ತು ನಾವು ಪೊಲೀಸ್ ಪಿಕೆಟಿಂಗು ದಿಬ್ಬರಳ್ಳಿ ಲಿಮಿಟ್ಸಲ್ಲಿ ಸಾದ್ದಿ ಗಂಜಿಗುಂಟೆ ದಿಬ್ಬರಳ್ಳಿ ಕ್ರಾಸು ತಲಕಾಯಿ ಬೆಟ್ಟ ರಸ್ತೆ ಪ್ರತಿಯೊಂದು ಮೇನ್ ಮೇನ್ ರಸ್ತೆಗಳಲ್ಲಿ ನಾವು ಪಿಕೆಟಿಂಗ್ ಮಾಡ್ಕೊತೀವಿ ಆಮೇಲೆ ಗಸ್ತು ನಮ್ಮ ಆಫೀಸ ಸಭ್ಯರು ಮತ್ತು ಬೆಸ್ತಲ್ಲಿರ್ತಾರೆ ಇರ್ತಾರೆ ಬೆಂಗಳೂರು ಗ್ರಾಮ ಶಿಲಾ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಅಬ್ಲೂಡು ಅದು ಇನ್ನು ಹಣ್ಣಿಗಿನಾಡ ಮೇಲೂರು ಮತ್ತು ಚಂಬಕೋಟೆ ಶ್ರೀಮಂಗಲ ಎಚ್ ಕ್ರಾಸು ವೈಭುಂಶನಹಳ್ಳಿ ಕುಲ್ಲಬಗುರ್ಕಿ ಹಾಗೂ ವೀರಾಪುರ ರಸ್ತೆಯಲ್ಲಿ ಎಲ್ಲ ಕಡೆ ಪೊಲೀಸ್ ಪಿಕೆಟಿಂಗ್ ಮಾಡಿಕೊಂಡು ಯಾವುದೇ ಸಾರ್ವಜನಿಕರು ತೊಂದರೆ ಆಗದಂಗೆ ಅಧಿಕಾರಿಗಳ ಆದೇಶನ ಪಾಲನೆ ಮಾಡಿಕೊಂಡು ನಾವು ನಮ್ಮ ಹಿರಿಯ ಅಧಿಕಾರಿಗಳನ್ನು ಪ ಆದೇಶನ ಪಡೆದು ನಾವು ಇವತ್ತು ಅದು ಸಮಸ್ಯೆನ ಯಾವುದೇ ತೊಂದರೆ ಆಗದಂಗೆ ಹೊಸ ವಚನ ಆಚರಣೆ ಮಾಡಲಿಕ್ಕೆ ಪೊಲೀಸ್ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ ನಗರದಲ್ಲಿ ಮಮೀರ್ಬಾಬಾ ದರ್ಗಾ ರೈಲ್ವೆ ಪ್ಯಾರಲ್ ರೋಡ್ ಈದ್ಗಾ ಮೈದಾನ ಕೋಟೆ ಸರ್ಕಲ್ಲು ಮೈರಾ ಸರ್ಕಲ್ಲು ವಿಜಯಲಕ್ಷ್ಮಿ ಸರ್ಕಲ್ಲು ಗಾಂಧಿನಗರ ರಸ್ತೆ ಇದ್ ಮತ್ತು ಬಸ್ ಸ್ಟ್ಯಾಂಡು ಬೆಂಗಳೂರು ಬಸ್ ಸ್ಟಾಪ್ ಕಡೆ ಎಲ್ಲ ಕಡೆ ಪೊಲೀಸನ್ನು ನಗರದಲ್ಲಿ ಪಾಯಿಂಟ್ಗಳನ್ನು ಹಾಕ್ಕೊಂಡು ಟಿಕೆಟಿಂಗ್ ಹಾಕ್ಕೊಂಡು ಸಾರ್ವಜನಿಕರು ಮತ್ತು ಜನರು ಇರ್ತಕ್ಕಂಥ ಎಲ್ಲ ಮಹಿಳೆಯರು ಮತ್ತು ಮಕ್ಕಳು ಮತ್ತು ಎಲ್ಲ ಸಾರ್ವಜನಿಕ ಬಂಧುಗಳು ಹೊಸ ವರ್ಷನ್ ಅವರವರು ಅಲ್ಲಿಯ ಮನೆ ಹತ್ರ ಅವರವರು ವೈಯಕ್ತಿಕವಾಗಿ ಮನೆ ಹತ್ರ ಮಾತಾಡಿಕೊಂಡು ಯಾವುದೇ ರೀತಿಯಲ್ಲಿ ತೊಂದರೆ ಆಗ್ದಂಗೆ ಸಾರ್ವಜನಿಕರಿಗೆ ತೊಂದರೆ ಆಗದಂಗೆ ಇದನ್ನು ಸಾಕಾರ ಮಾಡಬೇಕು ಅಂತೇಳಿ ಎಲ್ಲ ನನ್ನ ಶಿಲ್ಘಟ್ಟ ನಗರ ಮತ್ತು ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕ ಬಂದಗಳಲ್ಲಿ ಮನವಿ ಮಾಡುತ್ತಾ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ಮತ್ತೊಮ್ಮೆ ಅವರಿಗೆ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ